ನೋಡಿ, ಕಳೆದ ವಿಧಾನಸಭಾ ಅಧಿವೇಶನದಲ್ಲಿ ಕೂಡ ನಾನು ಭಾಳ ಸ್ಪಷ್ಟವಾಗಿ ಇದ್ರ ಬಗ್ಗೆ ಮಾತಾಡಿದ್ದೇನೆ. ಯಾವ ರೀತಿ ನೀವು ಕಲ್ಯಾಣ Karnataka ಕ್ಕೆ ಇವತ್ತು ಅನುದಾನವನ್ನು 371J ಅಡಿಯಲ್ಲಿ ತೊಗೊಂಬಂದು ಮಾಡುವಂಥ ಪ್ರಯತ್ನ ಆಗಿತ್ತು, ಅದೇ ರೀತಿಯಾಗಿ ನಮ್ಮ ಕಿತ್ತೂರು Karnataka ಕ್ಕೂ ಕೂಡ ಇಲ್ಲಿ ಭಾಗದ ಬರ್ತಕ್ಕಂಥ ಬೆಳಗಾವಿ ಮತ್ತು ಧಾರವಾಡ ವಿಭಾಗ ನಮ್ಮಲ್ಲಿ ಏನಂತದೆ, ಆ ನಿಟ್ಟಿನಲ್ಲಿ ಎರಡೂ ವಿಭಾಗಕ್ಕೂ ಕೂಡ ಇಲ್ಲಿ ಬರ್ತಕ್ಕಂಥ 50 ವಿಧಾನಸಭಾ ಕ್ಷೇತ್ರಗಳಿದಾವೆ. ಈ 50 ವಿಧಾನಸಭಾ ಕ್ಷೇತ್ರಗಳಿಗೆ ವಿಶೇಷವಾಗಿರ್ತಕ್ಕಂಥ ಅನುದಾನವನ್ನು ರಾಜ್ಯ ಸರ್ಕಾರ ಘೋಷಣೆ ಮಾಡಬೇಕನ್ನುವಂಥ ನಾನು ವಿನಂತಿಯನ್ನು ಮಾಡಿದ್ದೇನೆ. ಕಳೆದ ಅಧಿವೇಶನದಲ್ಲಿ ಇದ್ರ ಬಗ್ಗೆ ಸ್ಪಷ್ಟವಾಗಿ ನಾನು ಮಾತಾಡಿದ್ದೇನೆ. ಕೇವಲ ಕಲ್ಯಾಣ Karnataka ಕ್ಕೆ ಅಷ್ಟೇ ಕೊಟ್ಟರೆ ಸಾಲದು, ಇವತ್ತು ಕಿತ್ತೂರು Karnataka ದಲ್ಲಿ ಕೂಡ ಭಾಳಷ್ಟು ನಾವೆಲ್ಲ ಹಿಂದುಳಿದಂಥ ಜಿಲ್ಲೆಗಳು, ತಾಲೂಕುಗಳು ಇದ್ದಿರೋ ಕಾರಣಕ್ಕಾಗಿ ನಮಗೂ ವಿಶೇಷವಾಗಿರ್ತಕ್ಕಂಥ ಅನುದಾನವನ್ನು ಬಿಡುಗಡೆ ಮಾಡಬೇಕು. ನಿನ್ನೆ ಜಾರಕಿಹೊಳಿ ಅವ್ರು ಏನು ಹೇಳಿದ್ದಾರೆ, ಕಾಗೆ ಅವ್ರು ಏನು ಹೇಳಿದ್ದಾರೆ, ಅದಕ್ಕೆ ನಾವು ಸಹಮತವನ್ನು ವ್ಯಕ್ತಪಡಿಸ್ತೇವೆ.
ಬಿಹಾರ್ ಎಲೆಕ್ಷನ್ ಅನೌನ್ಸ್ ಆಗಿದೆ.
ಬಿಹಾರದಲ್ಲಿ ಈಗಾಗಲೇ ನಿನ್ನೆ ದಿವಸ ಚುನಾವಣೆ ಘೋಷಣೆ ಆಗಿದೆ. ನನಗೆ ವಿಶ್ವಾಸ ಇದೆ, ಭಾರತೀಯ ಜನತಾ ಪಾರ್ಟಿ NDA ಒಕ್ಕೂಟ ಸ್ಪಷ್ಟವಾಗಿರ್ತಕ್ಕಂಥ ಬಹುಮತದೊಂದಿಗೆ ಮತ್ತೊಮ್ಮೆ ಬಿಹಾರ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ NDA ಧ್ವಜವನ್ನು ನಾವು ಹಾರಿಸ್ತೇವೆ.
ಟಕ್ಕರ್ NDA ಮತ್ತು NDA ಟಕ್ಕರ.
NDA ಈಗಾಗಲೇ ಭಾರತೀಯ ಜನತಾ ಪಾರ್ಟಿ ನಮ್ಮದು ಮತ್ತು NDA ಗಠಬಂಧನ ನಾವು ಮಾಡ್ಕೊಂಡಿದ್ದೇವೆ. ಅದರ ನಿಟ್ಟಿನಲ್ಲಿ ಸಾಕಷ್ಟು ಕಾರ್ಯಗಳಾಗಿದ್ದಾವೆ. ಒಳ್ಳೆಯ ರೀತಿಯಾದಂಥ ಆಡಳಿತವನ್ನು ಬಿಹಾರದಲ್ಲಿ ಕೊಟ್ಟಿರ್ತಕ್ಕಂಥದ್ದು ಜನತೆ ಇವತ್ತು ಮನಗಂಡಿದ್ದಾರೆ. ಆ ಕಾರಣಕ್ಕಾಗಿ ಮತ್ತೊಮ್ಮೆ ಬಿಹಾರದ ಜನತೆ NDA ಒಕ್ಕೂಟಕ್ಕೆ, ಭಾರತೀಯ ಜನತಾ ಪಾರ್ಟಿಗೆ ಆಶೀರ್ವಾದ ಮಾಡ್ತಾರಂತ ಸಂಪೂರ್ಣ ವಿಶ್ವಾಸ ನಮಗಿದೆ.